ನಮಸ್ಕಾರ ಕರ್ನಾಟಕ. ತುಂಬ ಜನ ಕಮೆಂಟ್ ಮಾಡಿದ್ರಿ ಅರಸೀಕೆರೆಲ್ಲೂ ವಿಡಿಯೋ ಮಾಡು ಅಂತ. ಹಾಗಾಗಿ ನಾನಿವತ್ತು ಹೊಯ್ಸಳ ನಾಡು ಅರಸೀಕೆರೆಗೆ ಬಂದಿದ್ದೀನಿ ಗುರು. ಇವತ್ತು ಬಂದಿರೋದು ಎಲ್ ಎಸ್ ಕೆ ಟಾಪ್ಸ್ ಎಂಬ ಬಟ್ಟೆ ಅಂಗಡಿಗೆ ಗುರು. ಇಲ್ಲಂತೂ ಆಫರ್ ಮೇಲೆ ಆಫರ್, ಆಫರ್ ಮೇಲೆ ಆಫರ್ ಕೊಟ್ಟಿದ್ದಾರೆ. ನೀವೇನಾದರೂ ಅರಸೀಕೆರೆ ಅಥವಾ ಅರಸೀಕೆರೆ ಸುತ್ತಮುತ್ತ ಇದ್ದರೆ ತುಂಬ ಉಪಯೋಗ ಆಗುತ್ತೆ. ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಟಾಪ್ಸ್ ಬರೀ ನೂರ ಐವತ್ತರಿಂದ ಪ್ರಾರಂಭ ಆಗಿದ್ದು, ಆಲ್ರೆಡಿ ಇವರು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನ ಕೊಟ್ಟಿದ್ದಾರೆ. ಟೂ ಪೀಸ್ ಡ್ರೆಸ್ನ ಕೇವಲ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಿದ್ದು, ತ್ರೀ ಪೀಸ್ ಡ್ರೆಸ್ನ ಕೇವಲ ಆರುನೂರು ರೂಪಾಯಿಗೆ ಕೊಡ್ತಿದ್ದು, ಹಾಗೂ ಎರಡು ಕುರ್ತಾನ ತಗೊಂಡ್ರೆ ಕೇವಲ ನಾನ್ನೂರ ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಅಲ್ಲದೆ ನಮ್ಮ ಹೊಯ್ಸಳ ನಾಡು ಹಾಗೂ siddushri ಅಕೌಂಟ್ನ ಫಾಲೋ ಮಾಡ್ಕೊಂಡು ಹೋದರೆ ಇನ್ನೂ ಐವತ್ತು ರೂಪಾಯಿ ರಿಯಾಯಿತಿಯಲ್ಲಿ ನಿಮಗೆ ಕೊಡ್ತಿದ್ದಾರೆ. ಹಾಗೂ ಹೆಣ್ಮಕ್ಳು ಹಾಕ್ಕೊಳ್ಳೋ ಪ್ಲಾಜಾ ಪ್ಯಾಂಟ್ ಯಾವುದೇ ತಗೊಂಡ್ರು ಕೇವಲ ನೂರಿಪ್ಪತ್ತು ರೂಪಾಯಿ ಮಾತ್ರ. ಇಷ್ಟೆಲ್ಲ ಆಫರ್ ಕೊಡ್ತಾ ಇರೋ ಈ ಅಂಗಡಿ ಲೊಕೇಟ್ ಆಗಿರೋದು ಎಲ್ಲಿ ಅಂದರೆ, ನಮ್ಮ ಅರಸೀಕೆರೆಯ ಶಾನ್ಭೋಗ್ರ ಬೀದಿಯಲ್ಲಿ ಇರೋ ಹರಿ ಕಾಂಪ್ಲೆಕ್ಸ್ನಲ್ಲಿ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ತೆಗ್ದಿರುತ್ತೆ. ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ಬನ್ನಿ, ಈ ಎಲ್ಲ ಆಫರ್ನು ನಿಮ್ದಾಗಿಸ್ಕೊಳ್ಳಿ. ಧನ್ಯವಾದಗಳು.